Pratidina Devara Vakya.
ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ 5ನೇ ಅಧ್ಯಾಯ 11ನೆಯ ವಾಕ್ಯ. ಇಷ್ಟು ಮಾತ್ರವೇ ಅಲ್ಲದೆ ನಾವು ನಮ್ಮ ಕರ್ತನಾದ ಯೇಸುಕ್ರಿಸ್ತನ ಮೂಲಕ ಸಮಾಧಾನ ಸ್ಥಿತಿ ಹೊಂದಿದವರಾಗಿ ಆತನ ಮುಖಾಂತರ ದೇವರಲ್ಲಿ ಹರ್ಷಗೊಳ್ಳುತ್ತೇವೆ. ಈ ವಾಕ್ಯದಲ್ಲಿ ಯೇಸುಕ್ರಿಸ್ತನ ಮರಣವು ನಮ್ಮ ಜೀವಿತದಲ್ಲಿ ಎಷ್ಟು ದೊಡ್ಡ ಭಾಗ್ಯಗಳನ್ನು ಉಂಟು ಮಾಡಿದೆ ಎಂಬುದನ್ನು ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಇಲ್ಲಿ ಹೇಳಲ್ಪಡುತ್ತಾ ಇದೆ, ನಾವು ನಮ್ಮ ಕರ್ತನಾದ ಯೇಸುಕ್ರಿಸ್ತನ ಮೂಲಕ ಸಮಾಧಾನ ಸ್ಥಿತಿ ಹೊಂದಿದವರಾಗಿ ಆತನ ಮುಖಾಂತರ ದೇವರಲ್ಲಿ ಹರ್ಷಗೊಳ್ಳುತ್ತೇವೆ ಎಂಬುದಾಗಿ. ಅಂದರೆ ಮೊದಲನೆಯದಾಗಿ ಯೇಸುಕ್ರಿಸ್ತನಲ್ಲಿ ನಾವು ಇದ್ದೇವೆ ಎಂಬುದಕ್ಕೆ ಮುಖ್ಯವಾದಂಥ ಗುರುತೆ ನಮ್ಮಲ್ಲಿರುವಂಥ ಸಮಾಧಾನದ ಸ್ಥಿತಿ. ಸುತ್ತಲೂ ಎಷ್ಟೇ ಗೊಂದಲಗಳು, ಗಲಿಬಿಲಿಗಳು, ವಿರೋಧಗಳು, ಸಮಸ್ಯೆಗಳು, ಆತಂಕಗಳು ಇದ್ದರೂ ಕೂಡ ಹೃದಯದಲ್ಲೊಂದು ನೆಮ್ಮದಿ, ಒಂದು ಮನಃಶಾಂತಿ ಇರುತ್ತದೆ. ಅದನ್ನು ಕೆಡಿಸುವುದಕ್ಕೆ ಯಾರಿಂದಲೂ ಸಾಧ್ಯವಾಗುವುದಿಲ್ಲ. ಅಂತಹ ಒಂದು ಸಮಾಧಾನ ಸ್ಥಿತಿಯನ್ನ ಕ್ರಿಸ್ತನ ಮೂಲಕವಾಗಿ ನಾವು ಹೊಂದಿದ್ದೇವೆ. ಅಂದರೆ ಕ್ರಿಸ್ತನ ಮೂಲಕವಾಗಿ ನಾವು ದೇವರೊಟ್ಟಿಗೆ ಸಮಾಧಾನವಾಗಿರುವಂತಹ ನಿಮಿತ್ತವಾಗಿ ಆತನ ಸಮಾಧಾನವು ನಮ್ಮಲ್ಲಿ ನೆಲೆಗೊಂಡಿದ್ದು ನಮ್ಮನ್ನು ಆಳ್ವಿಕೆ ಮಾಡುತ್ತದೆ. ಅದು ಲೋಕವು ಕೊಡುವ ರೀತಿಯಲ್ಲಿ ನಮಗೆ ಕೊಡಲ್ಪಡದೆ ನಮ್ಮಲ್ಲಿ ಶಾಶ್ವತವಾಗಿ ನೆಲೆಗೊಳ್ಳುವ ಹಾಗೆ ಕೊಡಲ್ಪಡುವುದರಿಂದ ನಾವು ಸಮಾಧಾನ ಸ್ಥಿತಿಯಲ್ಲಿ ಜೀವಿತವನ್ನ ನಡೆಸಬಹುದಾಗಿದೆ. ಅಷ್ಟು ಮಾತ್ರವಲ್ಲ, ಯೇಸುಕ್ರಿಸ್ತನ ಮೂಲಕವಾಗಿ ನಾವು ದೇವರಲ್ಲಿ ಹರ್ಷಗೊಳ್ಳುತ್ತಾ ಇರುತ್ತೇವೆ. ಅಂದರೆ ದೇವರ ವಿಷಯಗಳನ್ನ ನೆನೆದು ನೆನೆದು ಆತ ನಮಗೋಸ್ಕರ ಮಾಡಿರುವಂಥ ಉಪಕಾರಗಳನ್ನ, ಆತನ ಸಹಾಯಗಳನ್ನ, ಆತನ ಕೃಪೆಯನ್ನ, ಪ್ರೀತಿಯನ್ನ ಯೋಚಿಸಿ ಯೋಚಿಸಿ ಆತನಲ್ಲಿ ಹರ್ಷಿಸುವಂತ, ಆತನಲ್ಲಿ ಸಂತೋಷಿಸುವಂತ ಅನುಭವ ನಮ್ಮಲ್ಲಿ ಯಾವಾಗಲೂ ಕೂಡ ಇರುತ್ತದೆ. ನಮ್ಮ ಹಿಂದಿನ ಜೀವಿತವನ್ನು ನೋಡಿ ಆತನಲ್ಲಿ ಸಂತೋಷ ಪಡುತ್ತೇವೆ. ಈಗ ಆತ ನಡೆಸುತ್ತಿರುವುದನ್ನು ಕೂಡ ಗಮನಿಸಿ ಆತನಲ್ಲಿ ಹರ್ಷಗೊಳ್ಳುತ್ತೇವೆ. ಮುಂದೆ ನಮಗೋಸ್ಕರ ಸಿದ್ಧ ಮಾಡಲ್ಪಟ್ಟಿರುವಂತ ಆ ನಿತ್ಯವಾದಂಥ ಪರಲೋಕ ರಾಜ್ಯವನ್ನ ಯೋಚಿಸಿ ಕೂಡ ನಾವು ಕರ್ತನಲ್ಲಿ ಅತ್ಯಾನಂದ ಪಡುತ್ತೇವೆ. ಇಂಥ ಒಂದು ಅನುಭವ ಹೊಂದಿರುವಂಥವರೇ ನಿಜವಾಗಿ ಕ್ರಿಸ್ತನ ಮೂಲಕವಾಗಿ ಹೊಸ ಸೃಷ್ಟಿಗಳಾಗಿಯೂ ತಂದೆಯೊಟ್ಟಿಗೆ ಮಕ್ಕಳೆಂಬಂತ ಸಂಬಂಧದಲ್ಲಿ ಜೀವಿಸುತ್ತಾ ಇರುವವರಾಗಿಯೂ ಇದ್ದಾರೆ. ಕೆಲವರಲ್ಲಿ ಸಮಾಧಾನವು ಸ್ಥಿರವಾಗಿರುವುದಿಲ್ಲ, ಇನ್ನು ಕೆಲವರು ದೇವರಲ್ಲಿ ಹರ್ಷಿಸುವಂತ ಅನುಭವವನ್ನ ಹೊಂದಿರುವುದಿಲ್ಲ. ಈ ರೀತಿಯಾಗಿ ಇರುವಂತವರು ಕ್ರಿಸ್ತನ ಮೂಲಕವಾಗಿ ದೇವರೊಟ್ಟಿಗಿರುವಂತಹ ಸಂಬಂಧಕ್ಕೆ ಸರಿಯಾಗಿ ಬಂದಿಲ್ಲ. ಇನ್ನೂ ಕೂಡ ಲೋಕದ ವಿಷಯಗಳು, ಲೋಕದ ಕಾರ್ಯಗಳು ಅವರನ್ನ ಹಿಡಿದಿದೆ. ಅದರ ದಾಸತ್ವದಲ್ಲಿ, ಅದರ ಬಂಧನದಲ್ಲಿ ಸಿಲುಕಿಕೊಂಡು ಯೇಸು ಕ್ರಿಸ್ತನ ಕುರಿತಾಗಿ ಏನೋ ತಿಳಿದಿರುವುದರಿಂದ ನಾವು ಕ್ರಿಸ್ತನವರು, ಕ್ರಿಸ್ತನಲ್ಲಿದ್ದೇವೆ ಎಂಬುದಾಗಿ ಅಂದುಕೊಂಡು ಜೀವಿಸುತ್ತಾ ಇದ್ದಾರೆ. ಆದರೆ ನಿಜಕ್ಕೂ ಕೂಡ ಕ್ರಿಸ್ತನಲ್ಲಿ ಇಲ್ಲದೆ ತಮ್ಮ ಜೀವಿತಗಳನ್ನ ತಾವೇ ವಂಚಿಸಿಕೊಳ್ಳುತ್ತಾ ಇದ್ದಾರೆ. ಆದ್ದರಿಂದ ಈ ದಿವಸಗಳಲ್ಲಿ ಸ್ಪಷ್ಟವಾಗಿ ತಿಳಿದುಕೊಳ್ಳಿ, ನೀವು ಕ್ರಿಸ್ತನಲ್ಲಿರುವುದಾದರೆ ಆತನು ಕೊಡುವಂಥ ಸಮಾಧಾನ, ಶಾಂತಿ ನಿಮ್ಮಲ್ಲಿ ನೆಲೆಗೊಂಡಿರುತ್ತದೆ. ಹಾಗೆ ದೇವರಲ್ಲಿ ಹರ್ಷಿಸುವಂಥ ಒಂದು ಮನೋಭಾವ, ಆ ಒಂದು ಮನಸ್ಥಿತಿ ನಿಮ್ಮಲ್ಲಿ ಉಂಟಾಗಿಯೇ ಉಂಟಾಗುತ್ತದೆ. ಒಂದು ವೇಳೆ ಈ ದಿವಸಗಳಲ್ಲಿ ಇಂತಹ ಅನುಭವಗಳು ನಿಮ್ಮಲ್ಲಿ ಇಲ್ಲದೆ ಇರುವುದಾದರೆ, ಇಲ್ಲ ಇದ್ದದ್ದನ್ನು ನೀವು ಕಳಕೊಂಡಂಥ ಅವಸ್ಥೆಯಲ್ಲಿ ಇರುವುದಾದರೆ, ದೇವರ ಮುಂದೆ ಪ್ರಾರ್ಥಿಸಿ, ಯೇಸುವೆ ನನಗೆ ಇಂತಹ ಅನುಭವಗಳು ಬೇಕು, ಸಮಾಧಾನ ಸ್ಥಿತಿ ಬೇಕು, ನಿನ್ನಲ್ಲಿ ಹರ್ಷಿಸುವಂಥ ಆ ಒಂದು ಮನೋಭಾವ ಬೇಕು, ನಿನ್ನಲ್ಲಿ ಸಂತೋಷಿಸಬೇಕು, ನನಗೆ ಸಹಾಯ ಮಾಡಿ, ನನ್ನಲ್ಲಿರುವಂಥ ಪಾಪದ ಭಾರಗಳು ಎಲ್ಲ ಭಯಗಳು ನೀಗಿ ಹೋಗಲಿ, ನಿನ್ನ ರಕ್ತದಿಂದ ತೊಳೆದು ಪರಿಶುದ್ಧಪಡಿಸಿ ಧೈರ್ಯಗೊಳಿಸಿ ನಿನ್ನ ಆತ್ಮನು ನನ್ನಲ್ಲಿ ವಾಸವಾಗಿದ್ದು ನನ್ನನ್ನು ಮುನ್ನಡೆಸಲಿ ಎಂಬುದಾಗಿ ಬೇಡುವುದಾದರೆ ನಿಶ್ಚಯವಾಗಿ ದಿವಸ ಮೊದಲೇ ಬದಲಾವಣೆಗಳನ್ನು ಕಾಣುತ್ತೀರಾ. ಜೀವಿತಗಳು ಕೂಡ ಆಶೀರ್ವಾದವಾಗಿಯೂ ಸಮೃದ್ಧಿಯಲ್ಲಿಯೂ ಮುನ್ನಡೆಯುತ್ತದೆ. ಆ ರೀತಿಯಾಗಿ ನಮ್ಮನ್ನು ಸಮಾಧಾನ ಸ್ಥಿತಿಯಲ್ಲಿಟ್ಟು ಆಶೀರ್ವದಿಸಿ ಸಂತೋಷ ಪಡಿಸುವಂತ ಕರ್ತನ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಯೇಸು ಕ್ರಿಸ್ತನ ಮೂಲಕವಾಗಿ ನಾವು ಸಮಾಧಾನ ಸ್ಥಿತಿಯನ್ನು ಹೊಂದಿದವರಾಗಿ ಆತನ ಮುಖಾಂತರ ದೇವರಲ್ಲಿ ಹರ್ಷಗೊಳ್ಳುತ್ತಾ ಜೀವಿಸುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು. ಈ ಒಂದು ಅನುಭವ ಇಲ್ಲದೇ ಇರುವಂಥವರಿಗೆ ಈ ದಿವಸಪ್ಪ ಈ ಒಂದು ಅನುಭವ ನೀನು ಅನುಗ್ರಹಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಇದನ್ನು ಕಳಕೊಂಡವರಪ್ಪ ಪುನಃ ಅದನ್ನು ಹೊಂದಿಕೊಳ್ಳಲಿ. ರಕ್ಷಣಾನಂದವನ್ನಪ್ಪ ತಿರುಗಿ ಅನುಗ್ರಹಿಸು, ಆಶೀರ್ವದಿಸು. ಎಲ್ಲ ಮೇಲುಗಳು ಕೂಡ ಜೀವಿತಗಳಿಗೆ ಉಂಟಾಗಲಿ ಕರ್ತನೆ. ನಿನ್ನಲ್ಲಿ ಅಪ್ಪ ಸುರಕ್ಷಿತವಾಗಿ ಜೀವಿಸುವುದಕ್ಕೂ ಮಹಿಮೆಯಿಂದ ಮಹಿಮೆಗೆ ಮುಂದೆ ಸಾಗುವುದಕ್ಕೂ ಪ್ರತಿಯೊಬ್ಬರಿಗೂ ಕೃಪೆಯನ್ನು ಅನುಗ್ರಹಿಸು ಕರ್ತನೆ. ನಿನ್ನ ಉದ್ದೇಶಗಳು ಒಬ್ಬೊಬ್ಬರ ಮೂಲಕವಾಗಿಯೂ ನೆರವೇರಲಿ. ಆಶೀರ್ವದಿಸು. ಬೇಡುವಂತ ಒಂದೊಂದು ಕಾರ್ಯಗಳಲ್ಲಿ ಅದ್ಭುತಗಳನ್ನು ಮಾಡು. ಸಕಲ ಸಮೃದ್ಧಿಯಪ್ಪ, ಸಕಲ ಮೇಲುಗಳು ಜೀವಿತಗಳಿಗೆ ಉಂಟಾಗಲಿ. ಯಾವುದೇ ಕೊರತೆ ಇಲ್ಲದೆ ಇರುವಂತ ಜೀವಿತಗಳಾಗಿ ಅನುಗ್ರಹಿಸಿ ಆಶೀರ್ವದಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ಅರ್ಥಕ್ಕೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.